ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಕರ್ನಾಟಕದ ಜನ ಸರ್ಕಾರ ನಿಮ್ಮಲ್ಲಿ ಕಲಿಕೆಯನ್ನು ಉತ್ತಮಪಡಿಸಲು ಮರುಸಿಂಚನ ಅನ್ನುವಂಥ ಕಾರ್ಯಕ್ರಮವನ್ನ ಈ ವರ್ಷದಿಂದ ಜಾರಿಗೊಳಿಸಿದೆ. ಅದರಲ್ಲಿ ಈ 6ನೇ ತರಗತಿಯ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಕನ್ನಡ, ಇದರಲ್ಲಿ ನಾವು ಕಳೆದ ಅವಧಿಯಲ್ಲಿ ಏನು ತಿಳ್ಕೊಂಡಿದ್ವಿ? ಒತ್ತಕ್ಷರ ರಹಿತ ಪದಗಳನ್ನ ರಚನೆ ಮಾಡ್ತಕ್ಕಂಥ ಚಟುವಟಿಕೆಗಳನ್ನು ಮಾಡಿದ್ವಿ. ಇವತ್ತೇನ ಒತ್ತಕ್ಷರ ಸಹಿತ ಹಾಗೂ ಗುಣಿತಾಕ್ಷರಗಳನ್ನು ಉಪಯೋಗ ಮಾಡಿಕೊಂಡು ಎರಡಕ್ಷರದ ಪದಗಳು, ಮೂರಕ್ಷರದ ಪದಗಳು ಹಾಗೂ ನಾಲ್ಕಕ್ಷರದ ಪದಗಳನ್ನು ರಚನೆ ಮಾಡ್ತಕ್ಕಂಥ ಚಟುವಟಿಕೆಯನ್ನು ನಾವೀಗ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಣ. ಪ್ರತಿಯೊಬ್ಬರು ಭಾಗವಹಿಸ್ಬೇಕು. ಭಾಗವಹಿಸ್ತಿರಲ್ವಾ? ನೋಡಿ ಎಂತ ಮೋಜು ಕೊಡುತ್ತಂತಂದ್ರೆ ಇದು ನಿಮ್ಮಲ್ಲಿ ಒಂಥರ ಏನೋ ಆಟ ಆಡಿದೆ ಅನ್ನುವ ಭಾವನೆಯೊಂದಿಗೆ ನೀವು ಬಹಳಷ್ಟು ಪದಗಳನ್ನ ಕಲ್ತಿರ್ತೀರಿ. ಇಲ್ಲಿ ಸ್ಟಾರ್ಟ್ ಮಾಡೋಣ ಮಾಡೋಣ. ಹಂಗಾದ್ರೆ ಎರಡಕ್ಷರದ ಪದಗಳನ್ನ ಯಾರು ಹೇಳ್ತೀರಿ? ಸುಜಾತ ಬಾ. ಅವ್ವ. ಹಾ, ಅವ್ವ. ಹಾ, ನೆಕ್ಸ್ಟ್. ಹಾ, ನೀನ್ ಬರ್ಪ. ಅಣ್ಣ. ಹಾ, ಹೋಗು. ಹಾ, ನೀನ್ ಬಾ. ಎಂದು ಎದ್ ಬಂದಿರಲ್ಲ ಅಂತಾರ ಕರಿಬೇಕು ನಾವೀಗ.
ಜ್ಞಾನಿ.
ಜ್ಞಾನಿ, ವೆರಿ ಗುಡ್. ಚಪ್ಪಾಳೆ ಹಾಕಿ ಅವನಿಗೆ. ಹಾ, ಹೋಗು. ಇದು ಹಾ ಇರ್ಲಿ. ಜ್ಞಾನಿ, ಹೌದಾ? ಮತ್ತೆ ನಾ ಯಾರಪ್ಪ ಅಂತಂದ್ರ ಬಾ ಸ್ವಪ್ನ, ನೀ ಹೇಳ ಬಾ. ಬೇಗ ಬರ್ಬೇಕು.
ಹಗ್ಗ.
ಎಲ್ಲೈತಿ?
ಹಗ್ಗ.
ಹಾ, ಹಗ್ಗ. ಹೋಗು, ಹಗ್ಗ. ಹಾ, ಮತ್ತೆ ಶಿವರಾಜ್ ಬಾ. ಗದ್ದಲ ಮಾಡ್ಬೇಡ ಯಾರು. ಹಗ್ಗ ಹೇಳಿದ್ಲಕ್ಕಿ.
ಗಡ್ಡ.
ಗಡ್ಡ, ಗುಡ್. ಹಾ ಹಾ, ಮತ್ತೆ ಖುಷಿ ನೀವ. ಖುಷಿ ನೋಡು, ಖುಷಿಯಿಂದ ಬರಕತ್ತಾಳ ಹೇಳಾಕ. ಹಾ, ಅಲ್ಲ ನೋಡಿ ಹುಡುಕ, ಆಕಿಗೆ ಟೈಮ್ ಕೊಡೋಣ. ಹಾ, ಅಜ್ಜ.
ಅಜ್ಜ.
ಹಾ, ಅವ್ರ ಅಜ್ಜರು ಹೇಳ್ಕೊಳಕ್ಕೆ. ಅಜ್ಜ. ಹಾ, ಸಮರ್ಥ ಬಾ.
ಅತ್ತೆ. ಹಾ, ಹೋಗು. ಹಾ, ಮತ್ತೆ ಆದಿಲ್ಲವಾ?
ಸಣ್ಣ.
ಸಣ್ಣ. ಹಾ, ಮತ್ತೆ? ಹಾ, ನೀ ಶಿಲ್ಪ ಬಾ, ಶಿಲ್ಪ ಬಾ.
ಸುಣ್ಣ.
ಸುಣ್ಣ, ಗುಡ್. ಮತ್ತೆ ಆ ಲಾಸ್ಟ್ನಾಗ ಹೇಳ ನೀ, ಯಾವ್ದು ಒಂದು ಶಬ್ದ ಹೇಳ ನೋಡು. ಬಾ, ಹೇಳ ಬಾ, ಬಾ, ಹೇಳ ಬಾ. ನೋಡು, ಪ್ರಯತ್ನ ಮಾಡ, ಹೇಳ, ಪ್ರಯತ್ನ ಮಾಡು. ಒಂದ್ ಶಬ್ದ ಹೇಳ ನೋಡೋಣ, ಎರಡು ಅಕ್ಷರ ಒಂದ್ ಶಬ್ದ ಹೇಳುವ, ಹೇಳು. ಹಾ, ಅಲ್ಲ, ನಿಂದ್ರನಿ. ಹಾ, ನೀ ಬಾರೋ, ನೀ ಬಾ. ನೋಡು, ಆಕೆ ಹೇಳ್ತಾವ, ಆಕೆ ಹೆಂಗ್ ಶಬ್ದ ರಚನೆ ಮಾಡ್ಯಾಳ ನೋಡ್ಕೋ ಸ್ವಲ್ಪ.
ಸೂರ್ಯ.
ಸೂರ್ಯ, ಸೂರ್ಯ ಅಂತ ಗೊತ್ತಿಲ್ಲ? ಎಲ್ಲ ನೀ ತೋರ್ಸು ಸೂರ್ಯನ. ಹೌದಿಲ್ಲ? ಸೂರ್ಯ ಹೌದಿಲ್ಲ? ಓದಕ್ ಬರ್ತಿಲ್ಲ ನಿನಗ? ಹಾ, ಇನ್ನೊಮ್ಮೆ ಇನ್ನೊಂದು ಚಟುವಟಿಕೆ ಒಳಗ ನೀನು ಶಬ್ದಗಳನ್ನು ಹೇಳಕ್ ಕಲಿಬೇಕು. ಕಲಿತಿಲ್ಲ? ಹಾ, ಸೂರ್ಯ. ಹೋರಿ. ಹಾ, ಮತ್ತೆ? ಹಾ, ಬಾ ನೀ.
The ಡ.
ದೊಡ್ಡ ಆಗೈತನ? ಇಲ್ಲ. ಬೇಗ ಬೇಗ ಬರ್ಬೇಕು. ದೊಡ್ಡ. ಬಾ, ನೀನ್ ಬಾ, ಕರೋಳಿ.
ವೈರಿ.
ವೈನಿ ಕನ್ನಡ ಪದಗಳಲ್ಲ, ಪದ ಅಲ್ಲ ಅದು. ಹಾ, ಹೇಳಿ, ಯಾವ್ದು ಹೇಳ?
ಸು ಸು.
ಬಾ, ನೀನ್ ಬಾರಪ್ಪ ಶ್ರೀನಿವಾಸ.
ರಗ್.
ರಗ್ ಅಲ್ಲ, ಕನ್ನಡ ಪದಗಳಲ್ಲ. ಕನ್ನಡ ಪದಗಳನ್ನ ಹೇಳ್ರಿ ಮೊದ್ಲು. ಹಾ?
ಮಂಗ.
ಮಂಗ. ಹಾ, ನೋಡ, ಮಂಗ. ಹಾ, ಹೇಳ.
ಡಬ್ಬು.
ಅಲ್ಲ, ನಡಿ ನಡಿ. ಇನ್ನೊಂದು ಹೇಳ್ತೇನೆ ನೀನ? ಬಾ, ಹೇಳ ನೋಡೋಣ. ನೋಡಿ ಎಷ್ಟು ಖುಷಿ ಪಡಕತ್ತ ನೋಡಕ್ಕೆ. ಹೇಳುವ, ಹೇಳ ನೋಡೋಣ, ಬೇಗ ಹೇಳ್ಬೇಕು. ನಿಂದ್ರು, ಯಾರು ಹೇಳ್ತೀರಿ? ಬಾ. ಬಾ, ಈ ಮಧು ಬಾ, ಹೇಳ, ಹೇಳ ಆಕಿಗೆ.
ಸೂಪರ್.
ಸುಬ್ಬು. ಸುಬ್ಬು ಬರ್ತಿಲ್ಲ, ಹೆಸರು ಹೌದಿಲ್ಲ ಒಂದು? ಸುಬ್ಬು ಸುಬ್ಬು ಅಂತ ಕರೀತಾರಲ್ಲ, ಸುಬ್ಬು. ಹಾ, ಹೌದಿಲ್ಲ? ಹೇಳ್ತೋರ್ದ ಹೇಳ್ತಾರೆ, ನೀ ತೋರ್ಸವ. ಇದು ಸು, ಇದೇನ್ರ? ಹಾ, ಸುಬ್ಬು, ಗುಡ್, ಹೋಗು. ಏ ಮಧು, ನೀ ಬಾ. ಗುಂಡ್ರು ಮಧು ಬರ್ತಾವ ಈಗ. ಹನುಮವ್ವ, ನೆಕ್ಸ್ಟ್ ನೀ ಹೇಳ್ಬೇಕು.
ಹಾರ.
ಹಾ?
ಹಾರ.
ಹಾರ. ಯಾವ್ದ? ಹಾರ. ಹಾ, ಹಾರ. ಹಾ, ಹನುಮ ತಡಿ, ಹನುಮಾನ್ ಹೇಳ್ಸು ತಡಿ ಮೊದಲ ಹೇಳ್ಬೇಕು.
ರವ.
ರವ ಓಕ ಓದುತ್ತೈತಿ. ಹಾ, ಬಾ. ಯಾರ ನೀ ತಮಿಳ್ನಾಡು ಬಾ ನೀವು ಹೇಳು.
ವರ.
ವರ ತೋರ್ಸು. ಹನುಮ ಎಲ್ಲೈತಿ? ತಡಿ ತಡಿ, ಹಾಕಿ ತೋರ್ಸು.
ವರ.
ಹಾ, ವರ ಗೊತ್ತೈತಿಲ್ಲ ಶಬ್ದ ರಚನೆ ಹೆಂಗ್ ಮಾಡ್ಬೇಕಂತೇಳಿ. ಹಾ, ನಡಿ. ವರ. ಹಾ, ಮತ್ತೆ ಯಾರು ಹೇಳ್ತೀರಿ? ಹಾ, ಬಾ ಸಿದ್ದು ಬಾ ನೀ. ಎಲ್ಲರೂ ಒಂದೊಂದು ಶಬ್ದ ಯಾಕೆ ಟ್ರೈ ಮಾಡ್ರಿ.
ಹಣಿ.
ಹಾ.
ಹಣಿ.
ಹಾ, ಹನಿ. ಹಾ, ಹೋಗು. ಮತ್ತೆ ಶಿಲ್ಪ ಆಗ್ಯದ ಹೇಳಿ ನೀನು. ಹಾ, ಯಾರು ಹೇಳಿಲ್ಲ? ಹಾ, ಶಿವರಾಜ್ ಬಾ.
ಸತ್ಯ.
ಹಾ.
ಸತ್ಯ.
ಸತ್ಯ. ಹಾ, ಸತ್ಯ. ಸತ್ಯ ಓದೇನು ಅಂತಾರಲ್ಲ. ಹಾ, ಸತ್ಯ. ಮತ್ತೆ ಯಾರು ಹೇಳ್ತೀರಿ? ಆ ಬಾ, ನೀವು ಮಕ್ಕಳರಿ. ಹಾ, ಸರ. ಹಾ, ಸರ. ಹಾ ಹಾ, ಮತ್ತೆ ಕಸನ ಬಾ. ನೋಡು, ಒತ್ತಕ್ಷರಗಳನ್ನು ಉಪಯೋಗ ಮಾಡ್ಕೊಡ್ರಿ. ಒತ್ತಕ್ಷರಗಳು ಮತ್ತು ಗುಣಿತಾಕ್ಷರಗಳು ನೋಡ್ರಿ. ಗಡ್ಡ ಆಗೈತಿ. ಹೆಚ್ಚೆಚ್ಚು ಒತ್ತಕ್ಷರಗಳು ಮತ್ತು ಗುಣಿತಾಕ್ಷರ ಬಳಸ್ಕೋರಿ. ಹಾ, ಬಾ ಸಮರ್ಥ, ಹೇಳೋದು.
ಅಡ್ಡ.
ಹಾ.
ಅಡ್ಡ.
ಅಡ್ಡ. ಹಾ, ಹಿಂಗ ಒತ್ತಕ್ಷರಗಳು ಮತ್ತು ಗುಣಿತಾಕ್ಷರ. ಇಲ್ಲಿ ಗುಣಿತಾಕ್ಷರಗಳ ಕೂ ಐತಿ, ದೋ ಐತಿ, ಹಾ ಐತಿ. ಇಲ್ಲಿ ಏನ್ ಗುಣಿತಾಕ್ಷರ ಇಲ್ಲ, ಮೋ ಐತಿ. ಬಾ ಸುಜಾತ. ಹಾ, ಎಲ್ಲೈತಿ? ಬೆನ್ನ ಬರಲ್ಲ ಅದು. ನೂ ಇತ್ತಪ್ಪ ಬೆನ್ನು ಅಂತ ಹಾಕಿತ್ತು. ಬಾಯಿಲೆ ಮತ್ತೆ ಯಾವ ಶಬ್ದ ನಿಂದ್ರ ನೋಡ್ಕೊಂಡು ಹೋಗಿ ಅಂತ. ಖುಷಿ ಬಾ, ಯಾವ್ದು ಹೇಳ್ತಾರ ನೋಡು ಖುಷಿ.
ವೈದ್ಯ.
ಹಾ?
ವೈದ್ಯ.
ವೈರ್ಯ ಆಗತ್ತನ? ವೈರ್ಯ ಅಂತ ಆಗತ್ತ, ವೈರ್ಯ ಆಗಲ್ಲ. ಯಾರು ಹೇಳ್ತೀರಿ ಮತ್ತೆ? ಬಾ, ಅದಿಲ್ಲ ನೋಡೋಣ.
ಮೌರ್ಯ.
ಹಾ, ಮೋರ್ಯ ಅದ, ಅದು ಮೋವಲ್ಲ, ಅದು ಮೋ ಅದು. ಹಾ, ಇಲ್ಲ, ಅವ ಉರ್ದು ಶಾಲೆಯಿಂದ ಬಂದಾನಲ್ಲ, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ಅವ್ನಿಗೆ. ಮತ್ತೆ ಯಾರು ಹೇಳ್ತೀರಿ ನೋಡೋಣ. ಹಾ, ಬಾ ನೋಡು, ನೀವು ಹೇಳು ಬಾ ನೋಡು.
ಗರ.
ಹಾ.
ಗರ.
ಹಾ, ಗರ. ನಾ ಏನ್ ಹೇಳೀನಿ, ಒತ್ತಕ್ಷರ ಮತ್ತು ಇದು ಇವು ಬಳಸೋರು ಜಾಸ್ತಿ. ನೀ ಹೇಳಿ ನೋಡು ಯಾವ್ದು?
ರಸ.
ರಸ ಆಗೈತಲ್ಲ.
ಹಾ, ಈಗ ಕೊನೆಯದಾಗಿ ಯಾರಪ್ಪ ಅಂತ ಯಾರು? ಸಮರ್ಥ ಬಾ. ನೋಡು, ಯಾವ್ದು ಹೇಳು?
ನಿನ್ನ.
ಹಾ, ನಿನ್ನ. ನಾ ಹೇಳ ನಿಮ್ಗ, ಇಲ್ಲೇ ಯಾವ್ಯಾವ ಗುಣಿತಾಕ್ಷರ ಒತ್ತಕ್ಷರಗಳು ಅವು ಉಪಯೋಗ ಮಾಡ್ಕೊಂಡು ಜಾಸ್ತಿ ಶಬ್ದ ರಚನೆ ಮಾಡ್ಬೇಕು. ಹೋಗ್ರಿ. ಈಗ ಎರಡಕ್ಷರದ ಪದಗಳನ್ನ ಇನ್ನು ಎಷ್ಟು ಅಕ್ಕವಲ್ಲ ಅವನ್ನ ಪುಸ್ತಕದಾಗ ಬರೀರಿ. ಈ ಪುಸ್ತಕ ಕೊಟ್ಟಿದ್ದೆ ನಿಮ್ಗ, ಈ ಪುಸ್ತಕದಲ್ಲಿ ಬರೀರಿ. ಈಗ ಮೂರಕ್ಷರ ಪದಗಳು ನೋಡೋಣ. ನಿಮ್ಗೆ ಖುಷಿ ಕೊಡಕತ್ತಿಲ್ಲ ಈ ಚಟುವಟಿಕೆ? ಹಾ, ಹಂಗಾರ ಮೂರಕ್ಷರದ ಪದಗಳನ್ನ ಒಂದೇದ್ ಯಾರು ಹೇಳ್ತೀರಿ? ಏಯ್, ಗಲಾಟ್ ಮಾಡಬಾರ್ದು. ಬಾ ಕಸವನಾರ್ ಬಾ.
ಅ ಗ ಸ.
ಹ್ಮ್ ಹ್ಮ್ ಆಗ ಸ ಇರ್ಲಿ. ಹಾ, ಬರ್ತಾ. ಒತ್ತಕ್ಷರ ಇರ್ತಕ್ಕಂತ ಮತ್ತು ಹಾ, ಬಾ ಸುಜಾತ.
ದೊಡ್ಡವ.
ದೊಡ್ಡವ. ಚಪ್ಪಾಳೆ ಹಾಕ್ರಕಿಗೆ ನೋಡ, ತಲೆ ಹೊಡ್ಸ ಹೋಗ್ಬೇಕು. ಹಾ, ಹೋಗು. ತಾಡಿ. ದೊಡ್ಡವ್ವ. ಹಾ, ಬಾ ಕರ್ಗೊಳಿ.
ಬೇಸರ.
ಎಲ್ಲೈತಿ?
ಬೇಸರ.
ಅಲ್ಲೇ ಬೇರ್ ಮುಂದೆ ದೀರ್ಘಿಲ್ಲ, ಬೆಸರ ಅಂತ ಬೇಸರ ಹಾಕಿರ್ತದ. ಬಾ ಖುಷಿ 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 ಆತಾವ ಅಂತ ನೋಡು. ಕೇಳ, ಖುಷಿ ಆತಾವ ಬೇಗ.
The the
hmm ಹ್ಮ್ ದೊಡ್ಡಜ್ಜ. ಹಾ, ಹೌದು, ದೊಡ್ಡಜ್ಜ. ಸುಮ್ಮನೆ ಸರ್ ಸರ್ ನಾವು ಹೋಗ್ಬೇಡ್ರಿ. ಬಾ, ನೀ ಬರವ ಹೋಗ್ಕರ್ಬರಿ.
The the ನ.
ದೊಡ್ಡಣ್ಣ. ಹಾ, ಮತ್ತೆ? ಬಾ ಶಿವರಾಜ.
ವೈಜ್ಞಾನಿ.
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 ವೈಜ್ಞಾನಿ ಅದು ಪೂರ್ತಿ ಶಬ್ದ ಅಲ್ಲ ಅದು. ಕ ಇತ್ತಪ್ಪ ಅಂದ್ರೆ ವೈಜ್ಞಾನಿಕ ನಾಲ್ಕು ಅಕ್ಷರದಾಗ ಆಗತ್ತದ. ಹಾ ಹಾ, ಬಾ, ನೀವೇ ಬಾ ಬೇಗ.
ಅರಸ.
ಏನ?
ಅರಸ.
ಹಾ, ಅರಸ. ಜಾಸ್ತಿ ಇವನ್ ಉಪಯೋಗ ಮಾಡ್ಕೊಡ್ರಿ. ಅರಸ. ಹಾ, ಬಾ. ಹಾ.
ಮ ಗಣ.
ಹಾ, ಎಲ್ಲೈತಿ?
ಮಂಗಣ್ಣ. ಮಂಗಣ್ಣ.
ಮಂಗಣ್ಣ. ಇನ್ನ ಈ ಮಂಗಣ್ಣ ಈ ನವ ನ ಬರ್ತಾನ.
ಮಂಗಣ್ಣ.
ಹಾ, ಮಂಗಣ್ಣ. ಹಾ, ಮಂಗಣ್ಣ ಆತ. ಮತ್ತೆ ಕಾವೇರಿ ನೀ ಹೇಳ್ತೀನ? ಹಾ, ಬಾ ಸ್ವಲ್ಪ ಹೇಳ ಬಾ.
ಸುಬಣ್ಣ. ಸುಬ್ಬಣ್ಣ.
ಸುಬ್ಬು ಇದೆಲ್ಲ, ಸುಬ್ಬ ಇಲ್ಲ, ಬೇಗ ಹೇಳ್ಬೇಕು. ಯಾರು ಹೇಳ್ತೀರಿ? ಬಾ ತಮ್ಮ, ಹೇಳ ಬಾ.
ಅಗಸ. ಅಗಸ.
ಆಗೈತದ ಆಗಸ. ಹಾ, ಬಾ ಬಾರೋ.
ಅಜ್ಞಾನಿ.
ಹಾ, ಅಜ್ಞಾನಿ.
ಅಜ್ಞಾನಿ.
ಚಪ್ಪಾಳೆ ಹಾಕ್ರಕಿಗೆ ನೋಡಿ, ಹೇಳಿ ನೋಡಕ್ಕೆ. ಹಾ, ಇರ್ಲಿ, ಸಾಕಿದ. ಮೂರಕ್ಷರದ ಪದಗಳನ್ನ ನೀವು ಇನ್ನೂ ಹೆಚ್ಚಿನದಾಗಿ ಈ ಪುಸ್ತಕದ ಬರ್ಕೊಂಡ್ ಬರ್ತೀರಾ. ಆಮೇಲೆ ಇದನ್ನೇ ನಾನು ಮನೆ ಕೆಲಸ ಕೊಡ್ತೀನಿ. ಇನ್ನೂ ನಿಮ್ಗೆ ಇನ್ನೂ ಮನೆಯಲ್ಲಿ ಕುಂತು ವಿಚಾರ ಮಾಡ್ಕೊಂಡು ಎರಡಕ್ಷರ ಪದಗಳನ್ನ ಮೂರಕ್ಷರ ಪದಗಳನ್ನ ಬರ್ಕೊಂಡ್ ಬರ್ಬೇಕು. ಬರ್ಕೊಂಡ್ ಬರ್ತೀರಾ? ಈಗ ನಾಲ್ಕಕ್ಷರದ ಪದಗಳನ್ನ ನೋಡೋಣ. ಹಾ, ಬಾ ಮಧು, ದಾರಿ ಬೆಳಗ್ಗೆ ಬೇಗ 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 ಹೇಳ್ಬೇಕು.
ಸಜ್ಜನಿಕೆ.
ಸಜ್ಜನಿಕೆ. ಹಾ, ಗುಡ್, ಸಜ್ಜನಿಕೆ. ಹಾ ಹಾ, ಹೇಳ್ಬಾ, ಬೇಗ ಹೇಳ್ಬೇಕು.
ದೊಡ್ಡ. ದೊಡ್ಡ.
ನೋಡು, ಓದು ಅಕ್ಷರ ನೋಡು, ದೊಡ್ಡ, ಇನ್ನೆರಡು ಅಕ್ಷರ.
ದೊಡ್ಡವರ.
ದೊಡ್ಡವರ. ಹಾ, ದೊಡ್ಡವರ. ಯಾರು? ಹಾ, ಬಾ ಶ್ರೀನಿವಾಸ ಬಾ. ಕುತ್ಕೋಬೇಕು, ಕುತ್ಕೋಬೇಕು.
ಸಣ್ಣವರ.
ಹಾ
ಸಣ್ಣವರ.
ಹಾ, ಸಣ್ಣವರ. ನೋಡಿ, ಇನ್ನೂ ವಿಚಾರ ಮಾಡಿ, ಇನ್ನೂ ಹೆಂಗ್ ರಚನೆ ಮಾಡ್ಬೋದು ಪದಗಳನ್ನ. ಬಾ ಕಸನವ್ರ.
ದೊಡ್ಡ.
ಯಾವ್ದು? ದೊಡ್ಡ
ದೊಡ್ಡ.
ದೊಡ್ಡ ಅಜ್ಜ ಅಂತ ಆಗಲ್ ಬರ್ದೇವಿ. ದೊಡ್ಡ ಅಜ್ಜ ಈ ತರ ಬೇಡ. ಅಂದ್ರೆ ದೊಡ್ಡ ಅಜ್ಜ ಅಂತ ಮೂರ್ ಅಕ್ಷರ ಬರ್ದೇವಿ. ದೊಡ್ಡ ಅಜ್ಜ ಅದು ಬರ್ತಾ, ಮತ್ ಬೇರೆ ತರ ಹೇಳು. ಬಾ ಶಿವರಾಜ, ನೀವ್ ಹೇಳ್ತೀಯಾ? ಆ ತರ ಹೇಳ್ತಾನಂತ.
ಸರಸಕ್ಕೆ.
ಹಾ,
ಸರಸಕ್ಕೆ.
ಸರಸಕ್ಕೆ. ಹಾ, ಸರಸಕ್ಕೆ. ಬಾ, ನೀ ಬಾರಪ್ಪ. ಯಾವನ್ ಹೇಳ್ತಾನಂತ ಅವ. ಹಾ,
ಸ ಡ ವ ರ.
ವೆರಿ ಗುಡ್, ಚಪ್ಪಾಳೆ ಹಾಕಿ ಅವನಿಗೆ. ನೋಡು, ಈ ಚಟುವಟಿಕೆಗಳನ್ನ ಮಾಡೋದನ್ನ ನೋಡಿ ನೋಡಿ ಅವನು ವಿಚಾರ ಮಾಡಿ ಶಬ್ದಗಳನ್ನ ಬರೆಯಕ್ ಕಲ್ತ ನೋಡು ಅವನುಗ. ಹೌದಿಲ್ಲ? ಖುಷಿ ಕೊಡೋದಿಲ್ಲ ಅಂದ್ರೆ ಗುಡ್. ಏನ್ ಹೇಳಿದ ನನಗವ?
ಸಡಗರ.
ಹಾ,
ಸಡಗರ.
ಸಡಗರ. ಹಾ, ಸಡಗರ. ಮತ್ತೆ ಯಾರು ಹೇಳ್ತೀರಿ? ಬಾ ಅದಿಲ್ಲ.
ಗರ ಗಸ.
ಹಾ, ಗರಗಸ. ಹಾ, ಬಾ. ಯಾರ? ಶಿಲ್ಪ ಬಾ. ನೋಡಿ, ವಿಚಾರ ಮಾಡ್ರಿ ಇನ್ನ.
ಸರ ಸರ.
ಸರ ಸರ. ಹಾ, ಇರ್ಲಿ. ಇನ್ನೂ ಹೆಚ್ಚಿನ ಪದಗಳನ್ನ ಏನಪ್ಪಾ ಅಂತಂದ್ರ ಸಾಕು. ಇನ್ನೂ ಹೆಚ್ಚಿನ ಪದಗಳನ್ನ ಏನಪ್ಪಾ ಅಂತಂದ್ರ ಈ ಚಟುವಟಿಕೆಯಿಂದ ಮಾಡ್ಬೋದು. ಅವುಗಳನ್ನ ನೀವು ಮನೆಯಲ್ಲಿ ಬರ್ಕೊಂಡ್ ಬರ್ತೀರಾ? ಬರ್ಕೊಂಡ್ ಬರ್ತೀರಾ? ಈ ಪುಸ್ತಕದಲ್ಲಿ ಬರ್ಕೊಂಡ್ ಬರ್ಬೇಕು. ಆಮೇಲೆ ಇದೇ ಚಟುವಟಿಕೆಯನ್ನ ಏನಪ್ಪಾ ಅಂತ ಇನ್ನಷ್ಟು ಪದಗಳನ್ನ ನೀವು ನೋಟ್ಬುಕ್ ನಲ್ಲಿ ಬರ್ಕೊಂಡ್ ಬರ್ಬೇಕು. ಹಾ, ಬರ್ಕೊಂಡ್ ಬರ್ತೀರಾ? ಖುಷಿ ಕೊಡ್ತೇನೆ ನಿಮ್ಗೆ ಈ ಚಟುವಟಿಕೆ. ಹಾ, ಇಂಥ ಚಟುವಟಿಕೆಗಳು ಈ ಪುಸ್ತಕಗಳು ಸಾಕಷ್ಟು ಅದಾವು. ಮಾಡ್ತೀರಲ್ವಾ? ಓಕೆ, ಎಲ್ಲರಿಗೂ ಧನ್ಯವಾದಗಳು.